ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಬಂದಿರುವ ನಿಮಗೆಲ್ಲರಿಗೂ ಯೇಸು ಕ್ರಿಸ್ತ ಮಹಾಪ್ರಭುಗಳ ನಾಮದಲ್ಲಿ ಶುಭಗಳು. ಹಲ್ಲೆಲೂಯಾ, ಆಮೆನ್. ದೇವ್ರಿಗೆ ಮಹಿಮೆ ಉಂಟಾಗಲಿ. ನಿನ್ನೆಲ್ಲಿದ್ದ ದೇವರು ಅನೇಕ ಹಿಂದಿನ ದಿನಗಳನ್ನು ಜ್ಞಾಪಕಪಡಿಸಿದ್ದಾರೆ ಪ್ರಿಯರೇ. ದೇವರು ಎಷ್ಟನೇ ಇಸ್ವಿಯಲ್ಲಿ ಏನೇನು ವಾಗ್ದಾನಗಳು ನನಗೆ ಕೊಟ್ಟರು, ನನ್ನ ಸಂಗಡ ಮಾತಾಡಿದರು, ಅವರು ನಿನ್ನೆ ನನಗೆ ಬಹಳ ಜ್ಞಾಪಕಪಡಿಸಿದ್ದಾರೆ. ಆ ವಾಗ್ದಾನ, ಆತನ ಮಾತಾಡಿದ ಆ ಮಾತುಗಳನ್ನು ಪುನಃ ಪುನಃ ದೇವರು ನನಗೆ ತಿಳಿಸಿದಾಗ, ಸಭೆಗೋಸ್ಕರವಾಗಿ ಇನ್ನೂ ಜಾಸ್ತಿ ಕಾರ್ಯ ಮಾಡಬೇಕಾಗಿತ್ತು, ನಾನು ಮಾಡಲಿಲ್ಲ. ದೇವರು ಇಷ್ಟೆಲ್ಲ ಆಶೀರ್ವಾದಗಳನ್ನು ಸುರಿಸಿದರೂ ನಾನು ಪ್ರಯಾಸ ಪಡಲಿಲ್ಲ ಅಂತ ತಿಳ್ಕೊಂಡು ಬಹಳ ದುಃಖಪಟ್ಟಿದ್ದೀನಿ ಪ್ರಿಯರೇ. ಭಾಳ ಅಂದ್ರೆ ಭಾಳ ನಾನು ನಿನ್ನೆ ಕಣ್ಣೀರಿಟ್ಟಿದ್ದೀನಿ. ದೇವರು ಅನೇಕ ಕಾರ್ಯಗಳನ್ನು ಒಂದು ಸಲ ಅಥವಾ ವಾಗ್ದಾನ ಮಾಡಿದ ಮೇಲೆ 15 ಜನರಿಗೆ ಅನಾರೋಗ್ಯವಾಗಿತ್ತು. ಆವತ್ತು 15 ಜನರಿಗೆ ಹಿಂಗೆ ನಿಲ್ಲಿಸಿ ಪ್ರಾರ್ಥನೆ ಮಾಡಿದಾಗ ಒಬ್ಬತ್ತಿಗೆ 3 ವರ್ಷಲಿದ್ದ ಈ ಕಪ್ಪು ಕನ್ನಡಕ ಹಾಕಿದ್ರೆ ಮಾತ್ರ ಬೆಳಕು ನೋಡಕ್ಕೆ ಬರ್ತಿತ್ತು, ಆಮೇಲೆ ಬೆಳಕು ನೋಡಕ್ಕೆ ಬರ್ತಿದ್ದಿಲ್ಲ. ಅಂತ ಒಂದು ಸ್ಥಿತಿ ಆತಂದಾಗಿತ್ತು. 3 ವರ್ಷದಿಂದ ಕನ್ನಡಕ ಹಾಕ್ಕೊಂಡೇ ಚಲಿಸ್ಬೇಕು, ನಡಿಬೇಕು, ನೋಡಬೇಕು. ಕನ್ನಡಕ ತೆಗೆದುಬಿಟ್ರೆ ಈ ಬೆಳಕು ನೋಡಕ್ ಆಗ್ತಿದ್ದಿಲ್ಲ. ಅಂತ ಒಂದು ಸ್ಥಿತಿ ಆತಂದಾಗಿತ್ತು. ಆತನ ಹೆಸರು ಸಿದ್ದು ಅನ್ಕೊಂತೀನಿ, ಯೇಸಪ್ಪಗೆ ಚೆನ್ನಾಗಿ ಗೊತ್ತಿದೆ. ಹಲ್ಲೆಲೂಯಾ. ಆಮೇಲೆ ಮೊದಲಪಲ್ಲಿಂದ ಮಾರಮ್ಮ ಪೂಜಾರಿಗಳ ಮನೆತನದಿಂದ ಬಂದಿರತಕ್ಕಂಥ ಒಬ್ಬ ಹೆಣ್ಮಗಳು, ಅವ್ರ ಮನ್ಯಾಗ ಅದು ಯಾವುದಪ್ಪ ಮೊಹರಂ ಮಾಡ್ತಾರಲ್ಲ, ಅದನ್ನ ಅವ್ರ ಮನೆ, ಗಂಡನ ಮನೆ, ತವ್ರ ಮನೇನ ಮಾರಮ್ಮನ ಗುಡಿ ಪೂಜಾರರು, ಗಂಡನ ಮನ್ಯಾಗ ಯೇಸಪ್ಪ ನಂಬಿದಾರಲ್ಲ, ಅವ್ರು ಯಾರು ಗೊತ್ತರಿ? ಯಾರು? ಮೊದಲಾಪುರದಲ್ಲಿ ಮುಸಲ್ಮಾನರು ದೇವರು ಹಿಡ್ಕೊಂತಾರಲ್ಲ, ಆ ಆಚಾರ ಮಾಡ್ತಕ್ಕಂಥವ್ರು ಪ್ರಿಯರು.
ಅವರ ಮನೆಯಲ್ಲಿ ಈ ಕಡೆ ವಿಗ್ರಹಾರಾಧನೆ, ಆ ಕಡೆ ವಿಗ್ರಹಾರಾಧನೆ, ಸಂಪೂರ್ಣವಾಗಿ ಅದರಾಗೆ ಲೀನವಾಗಿರ್ತಕ್ಕಂಥ ಅವರು ಹೊಟ್ಟೆ ನೋವು ಬಂದರೆ ಮಾನವಿಯಲ್ಲಿ ಪ್ರಸಿದ್ಧ ಡಾಕ್ಟರ್ ತಕ್ಕ ಹೋಗಿದ್ದಾರೆ, ಹೆಣ್ಮಗಳು ಡಾಕ್ಟ್ರು. ಅಯ್ಯಮ್ಮ ಹೇಳಿದ್ದಾಳೆ, ರಾಯಚೂರಲ್ಲಿ ಪ್ರಸಿದ್ಧವಾಗಿರುವ ಡಾಕ್ಟರ್ ಶ್ಯಾಮ್ ಸುಂದರ್ ಡಾಕ್ಟರ್ ಅಂತೇಳಿ ಅವರ ತಂಗಿ ಮನೆಯಲ್ಲಿದ್ದಾರೆ ಪ್ರಿಯರೇ. ಅವ್ರ ಹತ್ರ ಹೋದರೆ ಅಯ್ಯಮ್ಮ ಹೇಳಿದಾಳೆ, ಹೊಟ್ಟೆಯಲ್ಲಿ ಗಡ್ಡೆ ಇದೆ, ಆಪರೇಷನ್ ಮಾಡ್ಬೇಕಂತ. ಇದ್ದಕ್ಕಿದ್ದಂತೆ ಗಡ್ಡೆ ಅಂದಮೇಲೆ, ಆಪರೇಷನ್ ಅಂದಮೇಲೆ ಅವ್ರಿಗೆ ಭಯ ಆಗಿಬಿಡ್ತು ಪ್ರಿಯರೇ. ಇಲ್ಲಿದ್ದ ಎಡಗಿನಾಳಾಗ ಅವ್ರ ಅತ್ತೆ ಇದ್ದಾಳೆ, ಆಯಮ್ಮ ಇಲ್ಲಿಗೆ ಪ್ರಾರ್ಥನೆಗೆ ಬರ್ತಾಳೆ ಅವಾಗ ಅವಾಗ. ಆಯಮ್ಮ ಏನಂದಿದ್ದಾಳೆ ಅಂದರೆ, ಬಾದರ್ಲಿಗೆ ಬಾ ಯೇಸಪ್ಪ ಹತ್ರ ಬೇಸಾಗುತ್ತೆ, ಗುಣ ಆಗುತ್ತೆ ಅಂತೇಳಿ. ಆಯಮ್ಮನ ತಾಯಿ ವಾಸಮ್ಮ ಇವತ್ತು ಬಂದಿದ್ದಾಳೆ. ಹಲಿಲೋಯ್ಯ. ಆ ವಾಸಮ್ಮ ಅವ್ರನ್ನೆಲ್ಲ ಕರ್ಕೊಂಡ್ ಬಂದಿದ್ದಾಳೆ ಪ್ರಿಯರೇ. ಎಲ್ಲರೂ ಗಟ್ಟಿಯಾಗಿ ಚಪ್ಪಳಿ ನಿಲ್ಲಿಸೋಣ. ಆ ವಾಸಮ್ಮದೇಕಿಗೆ ತಿಳಿಸಿದಾಗ, ಅಲ್ಲಿಗೆ ಬರ್ರಿ, ಆರಾಮಾಗ್ತದೆ ನಿಮಗೆ, ಎಂಥವು ಬೇಸಾಗ್ಯವ, ಏಸಪ್ಪ ಚಲೋ ಮಾಡ್ತಾರೆ, ಯಾವ ಆಪರೇಷನ್ ಅವಶ್ಯಕತೆ ಇಲ್ಲ ಅಂತ ಹೇಳಿದಾಗ, ಆವತ್ತಿನ ದಿವಸ ಆಯಮ್ಮ ಕೂಡ ಇದ್ದಾಳೆ ಪ್ರಿಯರು, ಹೊಟ್ಟೆಯಲ್ಲಿ ಗಡ್ಡೆ ಇರತಕ್ಕಂಥ ಹೆಣ್ಮಗಳು. ಆ ಸಮಯದಲ್ಲಿ ಇನ್ನೂ ಅನೇಕರಿದ್ದಾರೆ. ಇದು ಯಾವೂರು? ಜಮ್ಮತ್ತಳ್ಳಿ, ಜಾಲಿಹಾಳ, ಆ ಕಡೆಯವರೆಲ್ಲ ಬಂದಿದ್ದಾರೆ ಪ್ರಿಯರು. ಒಟ್ಟು 15 ಜನ ಇದ್ದಾರೆ ಅವತ್ತು. 15 ಜನಕ್ಕೆ ಒಂದೇ ಒಂದು ಕ್ಷಣದಲ್ಲಿ ಎಲ್ರಿಗೂ ದೇವರು ಸ್ವಸ್ಥ ಮಾಡಿದ್ದಾರೆ. Praise the Lord. ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಬೋಲೋ ಯೇಸು ಕ್ರಿಸ್ತ ಮಹಾರಾಜಕು. ಆಮೇನ್. ಹಲಿಲೋಯ್ಯ, ಹಲಿಲೋಯ್ಯ. ಅದು ನಾನು ಹೇಳ್ತೇನೆ, ಯಾವಾಗ ನನಗೆ ಅದು ದೇವರು ನನಗೆ ಆ ವಾಕ್ಯವನ್ನು ಗೋಡೆ ಮೇಲೆ ತೋರಿಸಿದ್ರು ಪ್ರಿಯರು. ಮತ್ತಾಯನು ಬರೆದ ಸುವಾರ್ತೆ 10ನೇ ಅಧ್ಯಾಯ 8ನೇ ವಚನ ಇರಬೇಕು. ಅದು ನನಗೆ ದೇವರು ವಾಗ್ದಾನ ಮಾಡಿ ತೋರಿಸಿದ್ದು. ಹಲಿಲೋಯ್ಯ. ಅವಾಗ 1 ವರ್ಷದ ಮೇಲೆ 11 ತಿಂಗಳು ಉಪವಾಸ ಪ್ರಾರ್ಥನೆಯಲ್ಲಿ ಇದ್ದಾಗ ದೇವರು ಮಾಡಿರ್ತಕ್ಕಂಥ ಒಂದು ಅದ್ಭುತ ಪ್ರಿಯರೇ. ಹಲಿಲೋಯ್ಯ. ಆ ಮಾತು ಹೇಳಿದ ತಕ್ಷಣವೇ 3-4 ದಿವಸಗಳಲ್ಲಿಯೇ ಆ ಅದ್ಭುತವನ್ನು ದೇವರು ಮಾಡಿದ್ದಾರೆ. ಎಲ್ಲರೂ ಗಟ್ಟಿಯಾಗಿ ಚಪ್ಪಾಳೆ. ಹೊಟ್ಟೆಯಲ್ಲಿ ಗಡ್ಡೆ ಆಗಿರ್ತಕ್ಕಂಥ ಆ ಹೆಣ್ಮಗಳು ರಾತ್ರಿ ಇಲ್ಲೇ ಉಳ್ಕೊಂಡಿದ್ದಾರೆ ಪ್ರಿಯರೇ, ಮಂದಿರದೊಳಗೆ ಉಳ್ಕೊಂಡಿದ್ದಾರೆ, ಪ್ರಾರ್ಥನೆ ಮಾಡಿಸ್ಕೊಂಡಿದ್ದಾರೆ. ಏನಾಯ್ತು ಅಂದ್ರೆ, ನನಗೆ ಏನೋ ಒಂದು ನಮೂನಿ ಕೈ ಹೊಟ್ಟೆಗೆ ಹಿಂಗೆ ಕಲಿಸ್ದಂಗೆ ಆಯ್ತು ಅಂತ ಹೇಳಿದ್ದು. ಪ್ರಾರ್ಥನೆ ಮಾಡಿದ ತಕ್ಷಣ ಆಯ್ತು, ದೇವ್ರು ನಿನ್ಗೆ ಏನು ಮಾಡಿ ನಾ ಗಡ್ಡೆನ ತೆಗೆದು ಹಾಕ್ಬಿಟ್ಟಣ.
ವಾಸಮ್ಮ, ಹೌದಾ? ಹಲ್ಲಿಲಯ್ಯ. ಆಮೇಲೆ ಏನಾಯ್ತು ಗೊತ್ತಾ? ತಿರುಗಿ ಮರು ದಿವಸ ಅವರು ಹೋಗಿದ್ದಾರೆ ಪ್ರಿಯರೇ. ಹೋದ್ಮೇಲೆ ಅಲ್ಲಿ ಮತ್ತೆ ಆ ಡಾಕ್ಟರ್ ಹತ್ರ ಹೋಗಿದ್ದಾರೆ. ಯಾವ ಡಾಕ್ಟ್ರ್ ಗೊತ್ತಾ? ರೋಹಿಣಿ ಡಾಕ್ಟ್ರ್. ಅವ್ರ ರಿಪೋರ್ಟ್ಗಳು ಇದ್ದಾವೆ ಪ್ರಿಯರೇ. ರೋಹಿಣಿ ಡಾಕ್ಟ್ರ್ ತಕ ಹೋಗಿ ತೋರಿಸಿದ್ರೆ ಮತ್ತೆ ಅಯ್ಯಮ್ಮ ಆಪರೇಷನ್ ಮಾಡ್ಬೇಕಲ್ಲ, ಸ್ಕ್ಯಾನಿಂಗ್ ಮಾಡಿದಾಳೆ. ಮತ್ತೆ ಸ್ಕ್ಯಾನಿಂಗ್ ಮಾಡಿದ್ರೆ ಹೊಟ್ಟೆಯಲ್ಲಿರ್ತಕ್ಕಂಥ ಗಡ್ಡೆ ಏನಾಗ್ಯದ? ಕರಗಿ ಹೋಗ್ಯದ. ನಾನು ಯಾರಿಗಾದ್ರೂ ಕೋಪದಿಂದ ಮಾತಾಡ್ತೀನಿ, ಹೇಳ್ತೀನಿ ಅಂದರೆ ಅವರಿಂದ ಅಪವಾದಿ ಆತ್ಮ ಇದ್ದರೆ ನಾನು ಗದರಿಸ್ತೀನಿ, ಹೇಳ್ತೀನಿ. ಅವ್ರು ನಾಶ ಆಗ್ಬೇಕಂತ ನನ್ನ ಇಷ್ಟ ಇಲ್ಲ. ಅವ್ರಿಗಾಗಿ ನಾನು ಪ್ರಾರ್ಥನೆ ಮಾಡಿ ಅವ್ರು ಸರಿ ಮಾಡ್ಕೋಬೇಕು. ಅವ್ರು ಸರಿ ಮಾಡಿಕೊಳ್ಳದಿದ್ದರೆ ಅವ್ರಿಗೆ ಸಮಾಧಾನ ಇರಂಗಿಲ್ಲ. ಎಷ್ಟು ಪ್ರಾರ್ಥನೆ ಮಾಡಿದ್ರೆ, ಎಷ್ಟು ವಾಕ್ಯ ಓದಿದ್ರೆ, ಎಷ್ಟು ಏನು ಮಾಡಿದ್ರೆ ಸಮಾಧಾನ ಇರಂಗಿಲ್ಲ. ಪರಿಶುದ್ಧವಾಗಿರ್ಬೇಕಂತ ಯೇಸಪ್ಪ ಹೇಳ್ತಾನೆ. ನಾನು ಪರಿಶುದ್ಧನಾಗಿರೋ ಪ್ರಕಾರ ನೀನು ಪರಿಶುದ್ಧ. ಪೇತ್ರನು ಬರೆದ ಪತ್ರಿಕೆಯಲ್ಲಿ ದೇವರು ಹೇಳ್ತಾನೆ, ನಿಮ್ಮ ಸಹನೆ ಪರೀಕ್ಷೆ ಆಗಬೇಕಂತ. ಈಗ ಎಕ್ಸಾಮ್ಗಳು ಬಂದವು ಮಕ್ಕಳಿಗೆ, ಅವರು ಸಿದ್ಧವಾಗಿದ್ದವರು ಇಲ್ಲ ಅಂತ ಅದು ಪರೀಕ್ಷೆ ಪ್ರಿಯರೇ. ವರ್ಷ ತೀರ್ಮಾನ ಹೇಳಿದ್ದು ಕೇಳಿ ಓದಿದಾರೋ ಇಲ್ಲ ಅಂತ ಅದು ಪರೀಕ್ಷೆ. ಆ ಪರೀಕ್ಷೆಯಲ್ಲಿ ಪಾಸ್ ಆದರೆ ಮುಂದಿನ ಕ್ಲಾಸಿಗೆ ನೀನು ಹೋಗ್ತಿ. ಅದೇ ಪ್ರಕಾರವಾಗಿ ನಿನ್ನ ಜೀವಿತ, ನನ್ನ ಜೀವಿತದಲ್ಲಿ ಪರೀಕ್ಷೆ. ಆ ಪರೀಕ್ಷೆಗೆ ಏನಾಗ್ಬೇಕು? ನಾವು ಏನಾಗ್ಬೇಕು? ಒಳಗಾಗಬೇಕು. ಆ ಪರೀಕ್ಷೆಗೆ ಒಳಗಾಗದೆ ಆ ನಗವನ್ನು ನಾವು ಬಿಟ್ಟು, ಆ ಪರೀಕ್ಷೆಯನ್ನು ಬಿಟ್ಟು ಹೋದ್ರೆ ಅದ್ರಾಗ ಫೇಲ್ ಆಯ್ತು ನಾವು. ಕುಟುಂಬದಲ್ಲಿ ಕೂಡ ಏನಾದರೂ ತೊಂದರೆಗಳು ಬಂದರೆ ಆ ಪರೀಕ್ಷೆಯಲ್ಲಿ ಮೊಣಕಾಲೂರಿ ಕಣ್ಣೀರು ಸುರಿಸಿ ಪ್ರಾರ್ಥನೆ ಮಾಡಿ ಒಬ್ರಿಗೊಬ್ರು ಕ್ಷಮಿಸಬೇಕು. ಕ್ಷಮಿಸಲಾರ್ದಂಗಿದ್ರೆ ಅವಾಗ ಏನಾಗುತ್ತೆ ಗೊತ್ತಾ? ಪರಲೋಕ ದೇವರು ನಿನಗಿಟ್ಟಿರುವ ಪರಿಶೋಧನೆಯಲ್ಲಿ ನೀನೇನಾಗಿದ್ದೀ? ಫೇಲ್ ಆಗಿಬಿಟ್ಟಿದ್ದಿ. ಭಕ್ತಿ ಅಂದ್ರೆ ಸುಮ್ಮನೆ ಅಲ್ಲ. ಇಲ್ಲಿ ಮಾಡೋ ಭಕ್ತಿ ಎಲ್ಲ ಲೋಕದಲ್ಲಿ ಸಲ್ಲುವಂಥ ಭಕ್ತಿ ಪ್ರಿಯರೇ. ಎಲ್ಲ ಗಟ್ಟಿದೆ. ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಬೋಲೋ ಯೇಸು ಕ್ರಿಸ್ತ ಮಹಾರಾಜಕ್ಕೂ. ದೇವರಿಗೆ ಮಹಿಮೆ ಉಂಟಾಗಲಿ. ಆಪರೇಷನ್ ಮಾಡಿ ಗಡ್ಡೆ ತೆಗಿಬೇಕು ಪ್ರಿಯರೇ. ಆದರೆ ಆಪರೇಷನ್ ಇಲ್ಲದೆ ಗಡ್ಡೆ ಹೋಗಿದಂದ್ರೆ ಇದು ಎಂಥದ್ದು? ಸಾಮಾನ್ಯನ ಕಾರ್ಯ, ಮಹಾ ದೊಡ್ಡ ಕಾರ್ಯ. Praise the Lord. ಆಮೇಲೆ 3 ವರ್ಷದಿಂದ ಆ ಕಣ್ಣಿನ ಡಾಕ್ಟ್ರು ಟ್ರೀಟ್ಮೆಂಟ್ ತಗೊಳ್ತಾ ಇದ್ದಾರೆ, ಕಣ್ಣಿಗೆ ಕನ್ನಡ ಹಾಕೊಳ್ತಾ ಇದ್ದಾರೆ. ಅವರಿಗೆ ಕೂಡ ಏನಾಗ್ಬಿಡ್ತು? ಆವತ್ತ ದೇವರು ಬಿಡುಗಡೆ ಮಾಡಿದ. Praise the Lord. ಚಸ್ಮಾ ತೆಗೆದ್ಬಿಟ್ಟು ನನಗೆ ಚೆನ್ನಾಗಿ ಕಾಣ್ತಾವ ಕಣ್ಣು ಅಂತ ಹೇಳಿದ್ರು. ಆತನ ಹೆಸರು ಸಿದ್ದು. ಯಾವ ಊರು?
ಕಲ್ಲೂರು ಸಿಂಧೂರು ಮೇಲಕ್ಕೆ ಐತಲ್ಲ, ದೇವ್ರಿಗೆ ಮೈಮುಂಟಾಗಲಿ. ಆವತ್ತು ಮಾಡಿದ ದೇವರು ಇವತ್ತು ಇದನ ಇಲ್ಲ, ಇದನ ಇಲ್ಲ. ಆವತ್ತು ಮಾಡಿದ ದೇವರು ಇವತ್ತು ಮಾಡ್ತಾನ ಇಲ್ಲ? 100ಕ್ಕೆ 100ರಷ್ಟು ಮಾಡ್ತಾನ ಪ್ರಿಯರೇ. ಹಲ್ಲೆಲೂಯಾ. ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಬೋಲೋ ಯೇಸು ಕ್ರಿಸ್ತ ಮಹಾರಾಜಕು. ಆಮೆನ್. ಹಲ್ಲೆಲೂಯಾ. ಅದಕ್ಕೆ ಯಾರಿಗಾದರೂ ಒಂದು ವೇಳೆ ಏನಾದರೂ ತೊಂದರೆ ಆದರೆ, ನನಗೇನಾದರೂ, ನನಗೆ ಎರಡು ಮೂರು ಸಲ ಹಾರ್ಟ್ ಪ್ರಾಬ್ಲಮ್ ಬಂದದ್ದು ಪ್ರಿಯರೇ. ಬಂದಾಗ ನಾನು ಒಂದೇ ಮಾತು ಹೇಳಿನಿ, ದೇವರು, ನನ್ನಿಂದ ಒಳ್ಳೆ ಕಾರ್ಯ ಸಮಾಜಕ್ಕೆ, ಮನುಷ್ಯರಿಗೆ, ನಿನ್ನ ಪಾದ ಸನ್ನಿಧಿ ಸೇವೆಗೆ ಆಗಂಗಿದ್ರೆ ನನ್ನ ಉಳಿಸು, ಇಲ್ಲಾಂದ್ರೆ ನನ್ನೇನು ಮಾಡು, ಒಯ್ದು ಬಿಡು. ನನ್ನಿಂದ ಒಳ್ಳೆ ಸೇವೆ ಆಗಿ ನನ್ನ ಉಳಿಸು, ಆವ ನನ್ನ ಬರೀ ಕೈಲಿ ಉಳಿಸಕ್ಕೆ ಹೋಗಬೇಡ. ನಿನ್ನ ಬಲವಾದ ಸೇವೆ ನೀನು ನನ್ನ ಜೊತೆಗಿದ್ದು ನೀನು ಮಾಡ್ಬೇಕು, ಹಂಗಾದ್ರೆ ನಾನು ಉಳಿಸು, ಇಲ್ಲಾಂದ್ರೆ ನಾನು ಉಳಿಸಕ್ಕೆ ಹೋಗ್ಬೇಡ. ನನಗೆ ಬದುಕೋದು ಆಸೆ ಇಲ್ಲ, ನಾನೇನು ಮಾಡ್ಬೇಕು ಮಾಡಿಬಿಟ್ಟಿನಿ. ಹಲ್ಲೆಲೂಯಾ. ದೇವರಿಗೆ ಮಹಿಮೆ ಉಂಟಾಗಲಿ. ಅಪವಾದಿಯು ಅನೇಕರು ಸೈತಾನ ಸೈತಾನ ಅಂತಾರೆ. ಸೈತಾನ ಡೈರೆಕ್ಟರ್ ಯಾರು ಕೂಡ ಮಾತಾಡಿಲ್ಲ, ನಾನು ಕೂಡ ಮಾತಾಡಿಲ್ಲ. ಅನೇಕ ಈಗ ನಾಗಸಾಧುಗಳು ಅಂತಾರಲ್ಲ, ಅಂಥವ್ರು ಈ ಒಂದು ಮಂದಿರ ಕಾರ್ಯಗಳು ನಡಿಬಾರದು ಅಂತ ತಿಳ್ಕೊಂಡು ಏನೇನೋ ಏನು ಮಾಡಿದ್ರು ಗೊತ್ತಾ? ಪ್ರಯೋಗಗಳು ಮಾಡಿದ್ರು. ಲಾಸ್ಟಿಗೆ ಆ ಪ್ರಯೋಗ ಮಾಡಿ ಸೋತು ಹೋಗಿ ಕೊನೆಗೆ ಏನಾಯ್ತು ಗೊತ್ತಾ? 101 ಮಂದಿ ಶಿಷ್ಯರು ಆತನಿಗೆ ಕೊನೆಗೆ ನಾನು ಸೋತು ಬಿಟ್ಟೆ ಅಂತೇಳಿಬಿಟ್ರೆ, ಅವನು ಕಳಿಸಿರ್ತಕ್ಕಂಥ ದುರಾತ್ಮಗಳು ಆತನಿಗೆ ಹಿಂಸೆ ಕೊಟ್ಟು ಪ್ರಿಯರೇ. ಹಲ್ಲೆಲೂಯಾ. ದೇವ್ರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಬೋಲೋ ಯೇಸು ಕ್ರಿಸ್ತ ಮಹಾರಾಜಕು. ಆಮೆನ್. ಹಲ್ಲೆಲೂಯಾ. ಹಲ್ಲೆಲೂಯಾ. ಅದು ಓದ್ರದು ಮತ್ತಾಯನ ಬರೆದ ಸುವಾರ್ತೆ.
ರೋಗಿಗಳನ್ನು ಸ್ವಸ್ಥ ಮಾಡಿರಿ.
ರೋಗಿಗಳನ್ನು ಸ್ವಸ್ಥ ಮಾಡಿರಿ.
ಸತ್ತವರನ್ನು ಬದುಕಿಸಿರಿ.
ಸತ್ತವರನ್ನು ಬದುಕಿಸಿರಿ.
ಕುಷ್ಠ ಹತ್ತಿದವರನ್ನು ಶುದ್ಧ ಮಾಡಿರಿ.
ಶುದ್ಧ ಮಾಡಿರಿ. ಕುಷ್ಠ ಹತ್ತಿದವರನ್ನು ಶುದ್ಧ ಮಾಡಿರಿ.
ದೆವ್ವಗಳನ್ನು ಬಿಡಿಸಿರಿ.
ದೆವ್ವಗಳನ್ನು ಬಿಡಿಸಿರಿ.
ಉಚಿತವಾಗಿ ಹೊಂದಿದ್ದೀರಿ.
ಉಚಿತವಾಗಿ ಹೊಂದಿದ್ದೀರಿ.
ಉಚಿತವಾಗಿ ಕೊಡಿರಿ.
ಉಚಿತವಾಗಿ ಕೊಡ್ರಿ. ಎಲ್ರು ಗಟ್ಟಿ ಹೆಚ್ಚು ಉಚಿತ ರೀ ಪ್ರಿಯರೇ. ಈ ಸಮಯದಲ್ಲಿ ಯಾರಿಗೆ ಆರಾಮಿಲ್ಲ ಅವ್ರು ಎದ್ದು ನಿಂತ್ಕೊಳ್ರಿ. ಯಾರಿಗೆ ಆರಾಮಿಲ್ಲ, ಆರಾಮಿಲ್ಲ ಅಂದವ್ರು ಎದ್ದು ನಿಂತ್ಕೊಳ್ರಿ. ನನಗೆ ಆರಾಮಿಲ್ಲ ಅಂಬೋರು ಎದ್ದು ನಿಂತ್ಕೊಳ್ರಿ. ನೀವು ಸುಮ್ಮನೆ ಇದ್ದೀರಲ್ಲ. ನನಗೆ ಆರಾಮಿಲ್ಲ ಅನ್ನೋರು ಎದ್ದು ನಿಂತ್ಕೊಳ್ರಿ. ಬೇಗ ಬರಬೇಕು, ಮುಂದೆ ಬರಬೇಕು. ರಿಲಶರಿ ಇಂದಲಬ ಕುರಿತ ಮಂಗರ ಶಕರ ತಿಂದಲಬ ರಿಬಲಕರ ತಿಂದಲಬ ಕುರಿತ. ಆರಾಮಿಲ್ಲ ಅಂದವ್ರು ಮಾತ್ರ. ಋಷಿ ಇಂದಲಬ ಕುರಿತಲ ರಿವಶಕಲ ಬರ ತಿಂದಲಬ ಮಂಗರ ಶಕರ ತಿಂದಲಬ ರೀಲಬ ಕರ ಬರ ಬರ ಬರ. ಆರಾಮಿಲ್ಲ ಅಂದವ್ರು ಮಾತ್ರ, ಉಳಿಕೆದವ್ರು ಎದ್ದೇಳ್ಬೇಡ್ರಿ. ಆರಾಮಿಲ್ಲದವ್ರು ಮಾತ್ರ ಎದ್ದೇಳ್ರಿ. ನನಗೆ ಆರಾಮಿಲ್ಲ ಈಗ ಅನ್ನೋರು. ಋಷಿಕಲ ಹಿಂಗೆ ನಿಂತ್ಕೊರಿ.
ಈ ಕಡೆ ನಿಂತ್ಕೊಳ್ಳಿ. ರಬ ರಶಕರ ತಿಂದಲಬ ಗುರುತಲಬ ರಿಬಲಕರ ತಿಂದಲಬ ರಶಕರ ತೈಸಿರಿಂದಲಬ ಡಮಂಗರ ಶಕರ ಗಮ ತಿಂದಲಬ ಗುರುತಲಾರ ರೀಶಿ ಕಲಬ. ಎಲ್ರು ಕಣ್ಣು ಮುಚ್ಚರಿ, ಎಲ್ಲರೂ ಹಿಂದಿದ್ದಾರಲ್ಲ ಕಣ್ಣು ಮುಚ್ಚರಿ, ಎಲ್ಲರೂ ಎಲ್ಲರೂ ಕಣ್ಣು ಮುಚ್ಚರಿ. ಮೊಣಕಾಲವ್ರು ಹಿಂದಿದ್ದವರೆಲ್ಲ ಮೊಣಕಾಲವ್ರಿ. ದೇವರೇ ಅದ್ಭುತ ಕಾರ್ಯ ಮಾಡಪ್ಪ, ಈಗ ಮಾಡಿ ಎಂಬುದಾಗಿ ಹೇಳ್ರಿ. ಋಷಿಯಿಂದಲ ಬಕ್ರು. ಆ ಹುಡುಗನ ಕರ್ಕೊಂಬರ್ರಿ, ಆ ಹುಡುಗನ ಕರ್ಕೊಂಬರ್ರಿ. ಬಾ ಇಲ್ವಾ. ರಲ ಶಕರ ತಿಂದಲ ಬಗುರುತಲ ಬರ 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 ಸಮಂಗ್ರ ಶಕರ ಗಮ ತಿಂದಲ ಬರದಿ ಋಷಿಗೆಲ್ಲ ಬರ ಬರ. ಇಲ್ಲಿ ನಿಂತ್ಕೋ, ಇಲ್ಲಿ ನಿಂತ್ಕೋ. ಹಾಂ, ಅಲ್ಲೇ ನಿಂದ್ರಿ. ರಿಬಲ ಬರ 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 ಸಮಂಗ್ರ ಶಕರ ಗಮ ತುಂದಲ ಬಕರತಿ ರಿಬಲ ಕರತಲ ಬ ಬ ಬ ಬ ಬ ಶಬಲ ಬ. ಕಣ್ಮುಚ್ಚರಿ, ಕಣ್ಮುಚ್ಚಿ, ಕಣ್ಮುಚ್ಚಿ ಪ್ರಾರ್ಥನೆ ಮಾಡಿ. ಯೇಸುವೆ ನನ್ನನ್ನು ಮುಟ್ಟಪ್ಪ, ನನಗೆ ಇರ್ತಕ್ಕಂಥ ಕಾಯಿಲೆ ತೆಗೆದಾಕಿ ಎಂಬುದಾಗಿ ದೇವರನ್ನು ಕೇಳಿಕೊಳ್ಳ್ರಿ. ಈ ಸಮಯದಲ್ಲಿ ನಿನ್ನನ್ನು ಪೀಡಿಸುವ ಕಾಡಿಸುವ ದುರಾತ್ಮ ಆಗಲಿ, ಅನಾರೋಗ್ಯ ಆಗಲಿ, ಈಗಲೇ ಈಗಲೇ ದೇವರು ಸ್ವಸ್ಥ ಮಾಡಲು ಸಿದ್ಧವಾಗಿದ್ದಾರೆ. ಎಲ್ಲಿ ಇಬ್ಬರು ಮೂರು ಕೂಡಿ ನನ್ನ ಧ್ಯಾನ ಮಾಡ್ತಾರೋ ಅಲ್ಲಿ ನಾನು ಇರುತ್ತೇನೆ ಎಂಬುದಾಗಿ ದೇವರು ಹೇಳಿದ್ರೆ, ನಮ್ಮ ಮಧ್ಯದಲ್ಲಿ ದೇವರು ಬಂದಿದ್ದಾರೆ. ಈ ಸಮಯದಲ್ಲಿ ನಿಮ್ಮನ್ನು ಸ್ವಸ್ಥ ಮಾಡಲು ಆತನಿಗೆ ಇಷ್ಟವಿದೆ. ರಿಲಶರಿಂದಲ ಬಗುರುತಲ ಬರ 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 ಸಮಂಗರ್ಷಕರ ದಿಂದಲ ಬಗುರುತಲ ಬರ ರಿಬಕಲ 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 ಸಿರಿಂದಲ ಬಗುರುತಲ ಋಷಿಂದಲ ಬಗುರುತ ಮಂಗರ್ಷಕರ ದೀಸ್ರಿಂದಲ ಬ ಸಮಂಗರ್ಷಕರ ಗಮ ತಿಂದಲ ಬಗುರುತಲ ಈಸಿರಿಂದಲ ಬ. ಏಸಪ್ಪ, ನೀನು ಹೇಳಿದಿ ಸ್ವಾಮಿ, ಪೇತ್ರನು ಬರೆದ ಪತ್ರಿಕೆಯಲ್ಲಿ ನೀರಿನಿಂದಲೇ ಸಮಸ್ತವನ್ನು ವಾಕ್ಯದ ಮೂಲಕವಾಗಿ ನೀನು ಉಂಟು ಮಾಡಿದ್ದಿ. ನೀರಿನಿಂದಲೇ ಆಗಿನ ಕಾಲದಲ್ಲಿ ಸ್ವಾಮಿ ಎಲ್ಲವನ್ನು ನೀನು ನಾಶ ಮಾಡಿದ್ದು ಸ್ವಾಮಿ. ಈ ಹೊತ್ತು ಕರ್ತನೆ, ಇವರಿಗಿರ್ತಕ್ಕಂಥ ಕಾಯಿಲೆ, ಇವರಿಗಿರ್ತಕ್ಕಂಥ ಕಷ್ಟ, ಇವರಿಗಿರ್ತಕ್ಕಂಥ ನೋವು, ಇವರಿಗಿರ್ತಕ್ಕಂಥ ಬಾಧೆ, ಕರ್ತ ನೀನು ಅಭಿಷೇಕಿಸಿದ ನೀರಿನಿಂದಲೇ ಸಂಪೂರ್ಣ ನಿನ್ನ ಪರಿಶುದ್ಧವಾದ ಯೇಸು ಕ್ರಿಸ್ತನ ನಾಮದಲ್ಲಿ ಇವರಿಗೆ ಬಿಡುಗಡೆ, ಇವರಿಗೆ ಬಿಡುಗಡೆಯಾಗಲಿ, ಇವರಿಗಿರುವ ಅನಾರೋಗ್ಯ ಬಿಡುಗಡೆಯಾಗಲಿ, ಇವರಿಗಿರುವಂತಹ ಸಮಸ್ಯೆ ತೊಲಗಿ ಹೋಗಲಿ, ಈಗಲೇ ತೊಲಗಿ ಹೋಗಲಿ.
ಆಮೆನ್. ಆಮೆನ್.
ಕಾಡಿಸುವ ಪೀಡಿಸುವ ದುರಾತ್ಮ ಶಕ್ತಿ ಯೇಸು ನಾಮದಲ್ಲಿ ಬಿಟ್ಟು ತೊಲಗಲಿ. ಉರ್ಲಭ ಶಕರ ಗಮ ತುಂದಲಭ ಕರುತ ಮಂಗಲ ಶಕರ. ಕಣ್ಮುಚ್ಚು, ಕಣ್ಮುಚ್ಚು. ಋಷಿಂದಲ ಮಾನಸಿಕ ರೋಗಗಳು, ಮೆದುಳು ಬೆಳವಣಿಗೆ ಇಲ್ಲದೆ ಇರ್ತಕ್ಕಂಥ ಸ್ಥಿತಿ, ಕೀಲುಗಳ ನೋವು, ಕಂಡಗಳ ನೋವು, ಎಲುಬುಗಳ ನೋವು, ಕೈಕಾಲು ಜೋಮು, BP, sugar, fits, ಎಲ್ಲ ನರಗಳ ನೋವು ಎಲ್ಲ ಯೇಸು ನಾಮದಲ್ಲಿ ಬೇರು ಸಮೇತ ಹೊರಗೆ ಬರಲಿ. ಯೇಸು ನಾಮದಲ್ಲಿ ತೊಲಗಿ ಹೋಗಲಿ. ಋಷಿರಿಂದಲವ ಕರುತ ಮಂಗಲ ಶಕರ ತಿಂದಲವ ಕರುತಲವ ರಿವಶಕ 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 ಡಮಂಗರ ಶಕರ ತೀಸ್ರಿಂದಲವ. ಕಣ್ಮುಚ್ಚ, ಕಣ್ಮುಚ್ಚ. ಪ್ರಾರ್ಥನೆ, ಪ್ರಾರ್ಥನೆ. ಎಲ್ರು ಸ್ತುತಿ ಹೇಳ್ರಿ, ಸ್ತುತಿ ಹೇಳ್ರಿ.
ಸ್ತುತಿ, ಸ್ತುತಿ, ಸ್ತುತಿ,
ಆತನ ಬಾಸುಂಡೆಗಳಿಂದ, ಎಲ್ಲರೂ ಹೇಳ್ರಿ, ಆತನ ಬಾಸುಂಡೆಗಳಿಂದ, ಏಸಯ್ಯನ ಬಾಸುಂಡೆಗಳಿಂದ ನನಗೆ ಗುಣವಾಯಿತು. ಆತನು ಹೊತ್ತ ಹೊರೆ ಸಂಕಟ, ನನ್ನ ಸಂಕಟವೇ ಆತನು ಹೊತ್ತುಕೊಂಡನು. ಆತನ ಗಾಯಗಳಿಂದ ನನಗೆ ಸ್ವಸ್ಥವಾಯಿತು. ಸ್ತುತಿ ದೇವ, ಸ್ತುತಿ ದೇವ, ಎಲ್ಲರೂ ಸ್ತುತಿ.
ಸ್ತುತಿ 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 ಸ್ತುತಿ.
ಸ್ತುತಿ ಸ್ತುತಿ ದೇವ, ಸ್ತುತಿ ದೇವ, ಹಲ್ಲೆಲೂಯ. ಪರಿಶುದ್ಧಾತ್ಮ ದೇವರೇ, ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಹಲ್ಲೆಲೂಯ. ಪರಿಶುದ್ಧಾತ್ಮದಿಂದ ಅಭಿಷೇಕ ಮಾಡಿ ನಡೆಸು ಕರ್ತನೆ. ಯೇಸುವೇ, ನಿನಗೆ ಸ್ತೋತ್ರ, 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 ಸ್ತೋತ್ರ. Hallelujah, hallelujah, hallelujah. ಯೇಸುವೇ, ನಿನಗೆ ಸ್ತೋತ್ರ, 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 ಸ್ತೋತ್ರ. ನಿನ್ನ ಬಲದಿಂದ ಆಶೀರ್ವದಿಸು, ಕಾಪಾಡು ಯೇಸುವೇ, ಸ್ತೋತ್ರ, ಸ್ತೋತ್ರ. ಯೇಸುವೇ, ನಿನಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. Hallelujah, hallelujah. ಯೇಸುವೇ, ನಿನಗೆ ಸ್ತೋತ್ರ, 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 ಸ್ತೋತ್ರ. Hallelujah, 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 hallelujah. ಎಲ್ಲರೂ ಕಣ್ಣುಗಳನ್ನು ಮುಚ್ಚೋಣ. ಹಲ್ಲೆಲೂಯ. ಸ್ತೋತ್ರ, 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 ಸ್ತೋತ್ರ. ಹಲ್ಲೆಲೂಯ. ಸ್ತೋತ್ರಂ, ಸ್ತೋತ್ರಂ. ಸ್ತುತಿ, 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 ಸ್ತುತಿ. ಹಲ್ಲೆಲೂಯ. ಸ್ತೋತ್ರ, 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 ಸ್ತೋತ್ರ. ಹಲ್ಲೆಲೂಯ. ಯೇಸುವೇ, ನಿನಗೆ ಸ್ತೋತ್ರ, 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 ಸ್ತೋತ್ರ. ಹಲ್ಲೆಲೂಯ. ಸ್ತೋತ್ರ.
ಸ್ತೋತ್ರ ದೇವ, ಸ್ತೋತ್ರ ದೇವ. ಐಶ್ವರ್ಯದಿಂದ ಸ್ತುತಿ ದೇವ, ಸ್ತುತಿ ದೇವ, ಸ್ತುತಿ ದೇವ. ದೆವ್ವ ಓಡುತ್ತೆ, ರೋಗ ನೀಗುತ್ತೆ. ದೆವ್ವ ಓಡುತ್ತೆ, ರೋಗ ನೀಗುತ್ತೆ.
ಹೋಗುತ್ತೆ.
ನನ್ನ ಪಾಪಗಳು ಆರಿ ಹೋಗುತ್ತೆ.
Amen.
ನಿನ್ನ ಪ್ರಭಾವವು ಕುಂದಿ ಹೋಗಲಿಲ್ಲ, ಪುನರುತ್ಥಾನ ಶಕ್ತಿ ಬದಲಾಗಲಿಲ್ಲ. ನಿನ್ನ ಪ್ರಭಾವವು ಕುಂದಿ ಹೋಗಲಿಲ್ಲ, ಪುನರುತ್ಥಾನ ಶಕ್ತಿ ಬದಲಾಗಲಿಲ್ಲ. ಯೇಸಯ್ಯ, ನಿನ್ನ ನಾಮದಲ್ಲಿ ಅದ್ಭುತವೋ ನಡೆಯಿತು. ಯೇಸಯ್ಯ, ನಿನ್ನ ನಾಮದಲ್ಲಿ ಅದ್ಭುತವೋ ನಡೆಯಿತು. ದೆವ್ವಗಳೋಡುತ್ತೆ, ರೋಗ ನೀಗುತ್ತೆ. ದೆವ್ವಗಳೋಡುತ್ತೆ, ರೋಗ ನೀಗುತ್ತೆ. ನಿನ್ನ ಪಾಪಗಳು
ಚಪ್ಪಾಳೆ.
ಪಾಪಗಳು ಹಾರಿ ಹೋಗುತ್ತೆ. ನಿನ್ನ ಪ್ರಭಾವವು ಕುಂದಿ ಹೋಗಲಿಲ್ಲ,
ಪುನರುತ್ಥಾನ ಶಕ್ತಿ ಬದಲಾಗಲಿಲ್ಲ.
ನಿನ್ನ ಪ್ರಭಾವವು ಕುಂದಿ ಹೋಗಲಿಲ್ಲ, ಪುನರುತ್ಥಾನ ಶಕ್ತಿ ಬದಲಾಗಲಿಲ್ಲ.
ಯೇಸಯ್ಯ ನಿನ್ನ ನಾಮದಲ್ಲಿ ಅದ್ಭುತವೋ ಇಂದು ನಡೆಯುತ್ತೆ. ಯೇಸಯ್ಯ ನಿನ್ನ ನಾಮದಲ್ಲಿ ಅದ್ಭುತವೋ ನಡೆಯುತ್ತೆ. ರೋಗ ಹೋಗುತ್ತೆ.
ರೋಗ ನೀಗುತ್ತೆ, ದೆವ್ವಗಳೋಡುತ್ತೆ, ರೋಗ ನೀಗುತ್ತೆ, ಎಲ್ಲ ಪಾಪಗಳು
ಹಾರಿ ಹೋಗುತ್ತೆ. ಎಲ್ಲ ಪಾಪಗಳು ಹಾರಿ ಹೋಗುತ್ತೆ. Praise the Lord, praise the Lord. ಎಲ್ಲರೂ ಗಟ್ಟಿಯಾಗಿ ಚಪ್ಪಾಳೆ ದೇವರನ್ನ ಮಹಿಮೆಪಡಿಸೋಣ. ಗಟ್ಟಿಯಾಗಿ, ಗಟ್ಟಿಯಾಗಿ ಚಪ್ಪಾಳೆ, ಗಟ್ಟಿಯಾಗಿ ಚಪ್ಪಾಳೆ. Power, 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 Holy Spirit, Holy Spirit. ಯೇಸು ಕ್ರಿಸ್ತನ ನಾಮದಲ್ಲಿ ಸಂಪೂರ್ಣವಾಗಿ ಇವರನ್ನು ಸ್ವಸ್ಥ ಮಾಡಲಿಕ್ಕಾಗಿ ಸ್ತೋತ್ರ ದೇವ. ನಮ್ಮ ನೋವುಗಳನ್ನ, ಬಾಧೆಗಳನ್ನೆಲ್ಲ ನೀನು ಹೊತ್ತುಕೊಂಡಿದ್ದ ಸ್ವಾಮಿ. ನೀನು ಬಿಡುಗಡೆ ನಮಗೆ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಬಿಡುಗಡೆ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಪೂರ್ಣ ಶರೀರ ಗರಿತ ಮಂಗಲ. ಯೇಸುವೇ ನಿನಗೆ ಸ್ತೋತ್ರ. ಎಲ್ಲ ಘನ, ಮಾನ, ಮಹಿಮೆ, ಪ್ರಭಾವ ನಿಮ್ಮ ಪಾದಕ್ಕೆ ಸಮರ್ಪಣೆ. ಬಲವನ್ನು ತುಳಿಯುವ ಅಧಿಕಾರ ನಿಮಗೆ ಕೊಟ್ಟಿದ್ದೇನೆ. ಯಾವುದು ನಿಮಗೆ ಏನು ಮಾಡಲ್ಲ, ಕೇಡು ಮಾಡಲ್ಲ. ಹಲ್ಲೆಲೂಯಾ. ದೇವರಿಗೆ ಮಹಿಮೆ ಉಂಟಾಗಲಿ. ಈ ಸಮಯದಲ್ಲಿ ಪರಿಶುದ್ಧವಾದ ವಾಕ್ಯವನ್ನ ನಾವು ಕೇಳೋಣ. ಎಲ್ಲರೂ ಗಟ್ಟಿಯಾಗಿ ಚಪ್ಪಾಳೆ ಹೊಡೆದು ಈ ಸಮಯದಲ್ಲಿ ವಾಕ್ಯವನ್ನು ಸ್ವಾಗತ ಮಾಡೋಣ. ಓಕೆ.